Hi friends, welcome back Suma stories. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನೋಡಿ ನಾನು ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ನೋಡಿ ಬೇಳೆ, ತೊಗರಿ ಬೇಳೆ ಮತ್ತು ಹೀರೆಕಾಯಿ ಸಾಂಬಾರು. ಹೀರೆಕಾಯಿ ಸಾಂಬಾರು ನೋಡಿ, ಹೀರೆಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇದು ಉಪ್ಸಾರು ಮಾಡ್ತಾಯಿದ್ದೀನಿ. ಬೇಳೆ ಹೀರೆಕಾಯಿ ಎಲ್ಲ ಬೇಯಿಸ್ಕೊಂಡ್ಬಿಟ್ಟು ಉಪ್ಸಾರು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಉಪ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಬೇಳೆ ಅರ್ಧ ಬೆಂದಿದೆ. ಫಸ್ಟೇ ಬೇಳೆ ಬೇಯಕ್ಕಿಟ್ಟಿದ್ದೆ ನೋಡಿ, ಇವಾಗ ಅರ್ಧ ಬೆಂದಿದೆ. ಇವಾಗ ಹೀರೆಕಾಯಿ ಎಲ್ಲ ಹಾಕಿದ್ದೀನಿ. ಹೀರೆಕಾಯಿ ಎಲ್ಲ ಸಣ್ಣದಾಗಿ ಹಚ್ಬಿಟ್ಟು ಬೇಯಕ್ಕೆ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಒಂದು ಸ್ಪೂನ್ ಉಪ್ಪು ಹಾಕೋಣ ಬೇಯುವಾಗ. ಆಮೇಲೆ ಸಾರ್ಟೇಜ್ ಆದರೆ ಪಲ್ಯ ಮಾಡ್ತೀವಲ್ಲ, ಸಾರ್ಟೇಜ್ ಆದರೆ ಸ್ವಲ್ಪ ಇನ್ನು ಎಕ್ಸ್ಟ್ರಾ ಹಾಕೊಬೋದು. ನೋಡಿ, ನಾನು ಒಂದು ಸ್ಪೂನ್ ಉಪ್ಪು ಹಾಕೊತಾ ಇದ್ದೀನಿ ಈಗ. ಇದು ಇವಾಗ ಬೇಯಲಿ. ಈಗ ಚೆನ್ನಾಗಿ ಬೆಂದಾದಮೇಲೆ ನಿಮ್ಗೆ ಯಾವ ಥರ ಉಪ್ಸಾರು ಮಾಡೋದು ಅಂತ ತೋರಿಸ್ತೀನಿ. ಬೇಯಲಿ ಫ್ರೆಂಡ್ಸ್. ಉಪ್ಸಾರಿಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳೋಣ. ಉಪ್ಸಾರಿಗೆ ಏನೇನು ಬೇಕಂತ ತೋರಿಸ್ತೀನಿ ನೋಡಿ. ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡಿಸಿ ಹಚ್ಚಿಟ್ಕೊತೀನಿ ಈಗ. ಒಂದೇ ಒಂದು ನೋಡಿ ಫ್ರೆಂಡ್ಸ್, ಎರಡು ಟೊಮೊಟೊ ಹಾಕ್ತಿದ್ದೀನಿ ಇದರೊಳಗಡೆ ಬೇಯೋಕ್ಕೆ. ಹಾಗೆ ನೋಡಿ, ಇದು ಎರಡು ರುಬ್ಬಕ್ಕೆ, ಉಪ್ಸಾರಿಗೆ ರುಬ್ಬಕ್ಕೆ ಒಂದು, ಮತ್ತು ಒಂದು ಒಗ್ಗರಣೆಗೆ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಮೆಣಸು ಅಷ್ಟೇ ಹಾಕೊಂಡು ರುಬ್ಬೋದು. ನೋಡಿ, ಹೀರೆಕಾಯಿ ಮತ್ತು ಎಲ್ಲ ಬೇಯ್ತಾ ಇದೆ. ಹೀರೆಕಾಯಿ ಬೇಳೆ ಎಲ್ಲ ಬೇಯ್ತಾ ಇದೆ. ಇದೆಲ್ಲ ಸ್ವಲ್ಪ ಬೇಲಿ ಬೇಯಲಿ. ಟೊಮೊಟೊನೂ ಹಾಕಿದ್ದೀನಿ ಅದ್ರ ಜೊತೆಗೆ. ನನ್ನ ಮನೇಲಿ ಹುಣಸೆಹಣ್ಣು ಖಾಲಿಯಾಗಿದೆ, ಹಾಗಾಗಿ ನಾನಿವಾಗ ಹುಣಸೆಹಣ್ಣು ಹಾಕ್ತಿಲ್ಲ ಉಪ್ಪು ಉಪ್ಸಾರಿಗೆ.
ಈಗ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಬೇಳೆ, ಹೀರೆಕಾಯಿ, ಟೊಮೊಟೊ ಎಲ್ಲ ಬೇಯ್ತಾ ಇದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಆದರೂ ಹಾಕ್ಕೊಬೋದು, ಹಣ್ಣು ಮೆಣಸಿನ್ಕಾಯಿ ಆದರೂ ಹಾಕ್ಕೊಬೋದು, ಸ್ವಲ್ಪ ಖಾರದ ಪುಡಿ ಆದರೂ ಹಾಕ್ಕೊಬೋದು, ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು. ನಾನಿವಾಗ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡ್ರ್ ಹಾಕ್ಕೊತಿದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಹಾಗಾಗಿ ನಾನು ಖಾರದ ಪುಡಿ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಬೇಯ್ತಾ ಇದೆ ಅಂತ. ನೋಡಿ, ಉಪ್ಸಾರಿಗೆ ಏನೇನು ಬೇಕು ಅಂದರೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಅಥವಾ ಟೊಮೊಟೊ, ಒಣಗಿದ ಮೆಣಸಿನ್ಕಾಯಿ ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ತೊಗೊಬೋದು. ನೋಡಿ, ಇದೆಲ್ಲ ತೊಗೊಂಡಿದ್ದೀನಿ ನಾನಿವಾಗ. ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಹಸಿ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅಂತ ಹಾಕ್ತಾಯಿಲ್ಲ. ಒಣಮೆಣ್ಸಿನ್ಕಾಯಿ ಖಾಲಿ ಆಯಿತು, ಅದಕ್ಕೆ ನಾನು ಚಿಲ್ಲಿ ಪೌಡ್ರೇ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದೆಲ್ಲ ಸ್ವಲ್ಪ ನಾ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡೋಣ. ಇದು ರೋಸ್ಟ್ ಮಾಡಿರೋದೆಲ್ಲ ಹಾರ್ಕೊಳ್ಳಿ ಇರೋ, ಆಮೇಲೆ ರುಬ್ಬಕ್ಕೆ ಹಾಕೋಣ. ನೋಡಿ, ಈಗ ಪಲ್ಯ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಒಗ್ಗರಣೆ. ಪಲ್ಯ ಒಗ್ಗರಣೆ ಮಾಡ್ತಾ ಇದ್ದೀನಿ.
ಪಲ್ಯ ಸ್ವಲ್ಪ ಲಾಸ್ಟಿಗೆ ಕಾಯಿ ತುರಿ ಹಾಕೋಣ, ಈಗೇನು ಬೇಡ. ಇಲ್ಲ ಪಲ್ಯ ಎಲ್ಲ ರೆಡಿ ಆಗಲಿ. ನೋಡಿ, ಇವಾಗೆಲ್ಲ ಸಾರಿಗೆಲ್ಲ ರೆಡಿ ಮಾಡಿದ್ನೆಲ್ಲ ಅದೆಲ್ಲ ಹಾರ್ಕೊಂಡಿದೆ. ಈಗ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ಪಲ್ಯ ಎಲ್ಲ ರೆಡಿ ಆಯಿತು. ಹೀರೆಕಾಯಿ ಬೇಳೆ ಪಲ್ಯ ರೆಡಿ ಆಯಿತು. ಹಾಗೆ ಉಪ್ಸಾರು ಕಾಂಬ ಸಾಂಬಾರು ಉಪ್ಪು ಸಾರು ಖಾರನೂ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಮುದ್ದೆಗಿಡ್ತೀನಿ, ಮುದ್ದೆ ಮಾಡಿಬಿಟ್ಟು ಊಟ ಮಾಡೋಣ ಎಲ್ಲರೂ. ನೋಡಿ, ಮುದ್ದೆಗೆ ನೀರಿಟ್ಟಿದ್ದೀನಿ. ಮುದ್ದೆ ಕುದಿಯೋಕ್ಕೆ ಕುದೀತಾ ಇದೆ. ಇವಾಗ ರಾಗಿ ಹಿಟ್ಟು ಹಾಕಿ ಮುದ್ದೆ ತಿರುವನ. ನೋಡಿ, ಹಿಟ್ಟು ಹಾಕಿದ್ಮೇಲೆ ಹಿಂಗೆ ಕುದಿ ಮೇಲೆ ಬಂದು ಒಂದು ಚೆನ್ನಾಗಿ ಕುದೀತಾ ಇರಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸಾದ್ಮೇಲೆ ಮುದ್ದೆ ತಿರುಗಬೇಕು. ಆಗ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮುದ್ದೆ ಕೋಲು ಬೇಡ, ಇದರಲ್ಲೇ ಸ್ಪೂನಲ್ಲೇ ತಿರುವೋಣ.
ಒಂದು ಐದು ನಿಮಿಷ ಬೇಯಲಿ ಫ್ರೆಂಡ್ಸ್, ಒಂದು ಐದು ನಿಮಿಷ ಮುದ್ದೆ ಎಲ್ಲ ಬೇಯಲಿ.
ಸಿದ್ದರಾಮಯ್ಯ
ಹ್ಞೂ
ತಗೊಂಡೋಗಿ ಬರೋರು ಊಟ ಇದು.
ಉಪ್ಸಾರು, ಖಾರ, ಸೊಪ್ಪು ನೀರು.
ಅದಕ್ಕೆ ಹುರುಳಿಕಾಳು ಹಪ್ಪಳ ಕೊಡೋಣ.
ಹ್ಞೂ ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಪಲ್ಯ. ನೋಡಿ ಪಲ್ಯ, ಇದು ಹೀರೆಕಾಯಿ ಬಸ್ಸಾರು. ಬಸ್ಸಾರು ಅಂತ ಹೇಳ್ತಾರೆ ನಮ್ಮ ಕಡೆ, ಉಪ್ಸಾರು ಅಂತಾರೆ, ಮಂಡ್ಯ ಸ್ಟೈಲ್ ಉಪ್ಸಾರು. ನೋಡಿ ಉಪ್ಸಾರು. ಇದು ಖಾರ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕೊಬೋದು ಉಪ್ಸಾರು ಖಾರ. ನೋಡಿ ನಮ್ಮನೆ ಊಟ ಮುದ್ದೆ, ಪಲ್ಯ, ಉಪ್ಸಾರು, ಖಾರ, ನೀರು, ಉಪ್ಸಾರು ನೀರು. ಇದು ಹೇಗಿದೆ ನಮ್ಮನೆ ಊಟ? ಬನ್ನಿ ಉಪ್ಸಾರು ತಿನ್ನೋಣ ನಮ್ಮ ಮನೆಯಲ್ಲಿ.